ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ sir.
Sir, Tata Intra V 39 20 ಇದು?
ಸರ್, ಇದು Tata Intra V30.
30.
23 model.
23ನಾ?
ಹಾಂ.
ಓನರ್ ಎಷ್ಟಾಗಿದ್ರಣ್ಣ?
Single owner sir.
Documents running ಇದೆ ಗಾಡಿದು?
ಹಾಂ, ಒಂದು ವರ್ಷ FC ಇದೆ, ಒಂದು ವರ್ಷ ಇನ್ಶೂರೆನ್ಸ್ ಇದೆ.
ಲೋನ್ ಏನಾರ ಆಯ್ತಾ ಭಯ್ಯ ಗಾಡಿ ಮೇಲೆ?
ಲೋನ್ ಎಲ್ಲ ಕ್ಲಿಯರ್ ಆಗಿದೆ ಸರ್, ಫುಲ್ ಕ್ಯಾಶಲ್ಲಿದೆ ಗಾಡಿ.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಬರೀ 27,000 ಓಡಿದೆ.
ಅಷ್ಟೇನಾ?
ಹಾಂ.
ಕಂಟೈನರ್ ಬಾಡಿಯಲ್ಲ ಬರೋದು ಇದು?
ಹಾಂ, ಕಂಟೈನರ್ ಬಾಡಿ.
ಟೈರ್ ಕಂಡೀಷನ್ ಚೆನ್ನಾಗೈತೆ?
ಹಾಂ, ಶೋರೂಮ್ ಟೈರೇ ಇದೆ ಸರ್. ಇನ್ನೂ ಒಳಗಡೆ ಸೀಟ್ ಕವರ್ ಹೊರ್ದಿಲ್ಲ ಶೋರೂಮ್ದು.
ಹಾಂ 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 ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಅದರಲ್ಲಿ ಮ್ಯೂಸಿಕ್ ಪ್ಲೇಯರ್ ಒಂದಿದೆ ಸರ್. ಹ್ಞೂ.
ಹೌದಾ? ಓಕೆ ಓಕೆ ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
ಇದು ಬೆಂಗಳೂರು ವಿಲ್ಸನ್ ಗಾರ್ಡನ್.
ಬೆಂಗಳೂರು Wilson garden. ಗಾಡಿ ಎಲ್ಲ ನೀಟಾಗೈತೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಹ್ಞೂ. ಹಾಂ, ಏನಿಲ್ಲ ಸರ್, ಶೋರೂಮ್ ಟೇಸ್ಟ್ ಇದೆ ಗಾಡಿ.
ಹ್ಞೂ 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 ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು 7.35 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಬಿಟ್ಬಿಡ್ತೀನಿ ಸರ್.
ಲೋನ್ ಆಪ್ಷನ್ ಏನಾರು ಕೊಡ್ತೀರಾ ಗಾಡಿಗೆ?
ಹಾಂ, ಲೋನ್ ಮಾಡಿಸ್ಕೊಡ್ತೀನಿ ಬೇಕಂದ್ರೆ.
ಒಂದು ಎಲ್ಲಿವರೆಗೂ ಆಗ್ತದೆ ಲೋನ್ ಇದು? ಒಂದು ಆರು ಮೇಲೆ ಆಗ್ತದಲ್ಲ?
ಹಾಂ, 6 ಲಕ್ಷ ಮೇಲೆ ಆಗುತ್ತೆ.
6 ಲಕ್ಷ ಮೇಲೆ ಲೋನ್ ಆಗ್ತದೆ.
ಹ್ಞೂ, ಹೌದು, ಸಿಬಿಲ್ ಚೆನ್ನಾಗಿದ್ರೆ ಆಗುತ್ತೆ.
ಸಿಬಿಲ್ ಚೆನ್ನಾಗಿದ್ರೆ.
ಹ್ಞೂ.
ನೀವು ಹೇಳ್ತಿರೋದು ರೇಟ್ ಎಷ್ಟು ಇವಾಗ?
7.35 ಸರ್.
7.35, ವಿಲ್ಸನ್ ಗಾರ್ಡನ್ ಅಲ್ಲ?
ಹಾಂ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಫೈನಲ್ ಟು ಫೈನಲ್ ಒಂದು 7.25 ಬಂದರೆ ಬಿಟ್ಬಿಡ್ತೀನಿ ಸರ್.
7.25.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir, okay.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು, ಓಕೆ, ಖಂಡಿತ.
Thank you.